ನೋಡ್ರಪ್ಪ ಅಣ್ಣ ನಿಂದು ಓಕೆನಾ? ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರತ್ಕಾಲಾಯಾಮ್ ಪೂಜೆ ಅಂತ ಹೇಳ್ತಾನೆ. ಶರತ್ಕಾಲದಲ್ಲಿ ಪೂಜೆ ಮಾಡೋದು ಬಹಳ ವಿಶೇಷವಾದ ಒಂದು ಸಂಗತಿ ಆಗಿರ್ತಕ್ಕಂಥದ್ದು. ಅದೇ ರೀತಿ ಒಂದು ಪುರಾಣ ಪ್ರಸಿದ್ಧವಾದ ದೇವಸ್ಥಾನದಲ್ಲಿ ನವರಾತ್ರಿ ಅಂದ್ರೆ ಒಂಬತ್ತು ದಿವಸ, ದಸರಾ ಅಂದ್ರೆ ಹತ್ತು ದಿವಸ ಅಂತ ಕರಿತೀವಿ ನಾವಿಲ್ಲಿ. ಸರಿ, ನಾಡದೇವತೆಯಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥ ಒಂದು ಪದ್ಧತಿ ಇರ್ತಕ್ಕಂಥದ್ದು. ನವರಾತ್ರಿ ಸಂದರ್ಭದಲ್ಲಿ ನವದುರ್ಗೆ ನಾವಾನೆ ಮಾಡಿ ಪೂಜೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತಾನೆ. ಪ್ರತಿಯೊಂದು ಅವರವ್ರ ಸಂಪ್ರದಾಯ ಅವರವ್ರ ಊರಲ್ಲಿ ಅವರವ್ರ ದೇವಸ್ಥಾನದಲ್ಲಿ ಹೆಂಗ್ ನಡೀತೆ ಅದೇ ರೀತಿ ಮಾಡ್ಬೇಕು ಅಂತ ಹೇಳ್ತಾನೆ. ಆ ನವದುರ್ಗೆಯರ ಆಹ್ವಾನ ಮಾಡ್ಬೇಕು ಅಂತ ಹೇಳ್ತಾನೆ ಮೊದಲನೇ ದಿವಸ. ಅವ್ರು ಯಾರು ಅಂದ್ರೆ ಪ್ರಥಮಂ ಶೈಲಪುತ್ರೇಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇ ಚರ್ತಕಂ ಪಂಚಮಂ ಸ್ಕಂದಮಾತ್ರೆ ಚ ಷಷ್ಠ್ಯಂ ಕಾತ್ಯಾಯಿನಿ ತದಾ ಸಪ್ತಮಂ ಕಾಳರಾತ್ರಿ ಚ ಮಹಾಗೌರಿ ಅಷ್ಟಮಂ ನವಮಂ ಸಿದ್ಧದಾತ್ರೆ ಚ ಅಮರದುರ್ಗಾ ಪ್ರಕೀರ್ತಿತ ಅಂತೇಳಿ ಒಂಬತ್ತು ದುರ್ಗೆಯನ್ನು ಆಹ್ವಾನ ಮಾಡ್ತಕ್ಕಂಥದ್ದು ಹಿಂದಿಂದ ಬಂದಿರತಕ್ಕಂಥ ಪದ್ಧತಿ. ನವರಾತ್ರಿ ಸಂದರ್ಭದಲ್ಲಿ ಹಾಗೂ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ತರ ಪೂಜೆ ನಡೀತಿದೆ. ಎಂದಿನಂತೆ ನಮ್ಮ ದೇವಸ್ಥಾನದ ಪ್ರಕಾರವಾಗಿ ಮಾನ್ಯ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಯಂತ್ರ ಅರ್ಚನೆ ಮಾಡ್ತೀವಿ ನಾವು. ಒಂಬತ್ತು ದಿವಸ ಶ್ರೀಚಕ್ರ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು ಒಂದು ಪದ್ಧತಿ ಇರ್ತಕ್ಕಂಥದ್ದು. ಶ್ರೀಚಕ್ರ ಪೂಜೆ ಮಾಡ್ತಕ್ಕಂಥದ್ದು, ಹಾಗೆ ಸುವಾಸನೆ ಪೂಜೆ, ಕುಮಾರಿ ಪೂಜೆ ಮಾಡ್ತಕ್ಕಂಥದ್ದು. ಅರಮನೆಯಲ್ಲಿ ಮಹಾರಾಜರು ದರ್ಬಾರ್ ಉತ್ಸವ ನಡೆಸ್ತಾರೆ. ಅದೇ ರೀತಿ ನಾವು ದೇವಸ್ಥಾನದ ಬಲಗಡೆ ಇರ್ತಕ್ಕಂಥ ಈಶ್ವರ ದೇವಸ್ಥಾನದ ಮುಂದ್ಗಡೆ ಇರ್ತಕ್ಕಂಥ ಭಾಗದಲ್ಲಿ ದರ್ಬಾರ್ ಮಂಟಪ ಅಂತಿದೆ. ಆ ದರ್ಬಾರ್ ಮಂಟಪದಲ್ಲಿ ದೇವರ ತಗೊಂಡೋಗಿಟ್ಟು ದರ್ಬಾರ್ ಮಾಡ್ತಕ್ಕಂಥದ್ದು ಇಲ್ಲಿಂದ ಪದ್ಧತಿ. ಹಾಗೆ ಒಂದೊಂದು ದಿವಸ ಒಂದೊಂದು ಅಲಂಕಾರ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಕಲರ್ ಎಲ್ಲ ಈಗ ಉಟ್ಕೊಂಡಿರ್ತಕ್ಕಂಥದ್ದು, ಕಲರ್ ಎಲ್ಲ ದೇವ್ರಿಗಿಲ್ಲ ಯಾವ್ದುವೆ, ಕಲರ್ ಎಲ್ಲ ಈಗ ಉಟ್ಕೊಂಡಿರ್ತಕ್ಕಂಥದ್ದು. ಆ ಅಲಂಕಾರದಲ್ಲಿ ಏನ್ ಹೇಳ್ತಾನೆ ಅಂದ್ರೆ ಬ್ರಾಹ್ಮಿ ಮಾಹೇಶ್ವರಿ ಚೈವ ಕೌಮಾರಿ ವೈಷ್ಣವಿ ತದಾ ವಾರಾಹಿ ಚೈವ ಇಂದ್ರಾಣಿ ಚಾಮುಂಡಾ ಸಪ್ತಮಾತೃಕ ಅಂತೇಳಿ ಏಳು ಅಲಂಕಾರ ಮಾಡ್ತಕ್ಕಂಥದ್ದು. ಎಂಟನೇ ದಿವಸ ದುರ್ಗಾ ಅಲಂಕಾರ ಮಾಡ್ತಕ್ಕಂಥದ್ದು, ಒಂಬತ್ತನೇ ದಿವಸ ಮಹಾಲಕ್ಷ್ಮಿ ಅಲಂಕಾರ ಮಾಡ್ತಕ್ಕಂಥದ್ದು, ಹತ್ತನೇ ದಿವಸ ವಿಜಯದಶಮಿ ಯಾತ್ರೆ ತಮಗೆ ಗೊತ್ತಿದೆ, ಅಶ್ವಾರೋಹಣದ ಮೇಲೆ ತಾಯಿ ಹೋಗ್ತಕ್ಕಂಥದ್ದು ವಿಜಯದಶಮಿ ಅಂತ ಹೇಳ್ತಾರೆ. ಈ ಸರಿ ತಮಗೆ ಹನ್ನೊಂದು ದಿವಸ ಅಂತ ನೀವು ತೋರಿಸ್ತಾ ಇರ್ತಕ್ಕಂಥದ್ದು. ಎರಡು ದಿನ ಪಂಚಮಿ ಒಂದಿದೆ. ಆ ದೇವಸ್ಥಾನದ ಸಂಪ್ರದಾಯದಂತೆ ಎರಡು ದಿನಾನೂ ಅದೇ ಅಲಂಕಾರ ಮಾಡ್ತಾರೆ. ಕೆಲವು ಕಡೆ ಪಂಚಮಿ ಎಂಟು ಗಂಟೆವರೆಗೆ ಇರೋದ್ರಿಂದ ಎರಡು ದಿವಸನೂ ಅದೇ ಅಲಂಕಾರ ಮಾಡ್ತಾರೆ. ಅಲ್ಲಿಗೆ ಮುಂದಕ್ಕೆ ನಿಮಗೆ ನಾನು ಏನು ಹೇಳಿದೆ ಅದು ಮುಂದೆ ಮುಂದುವರ್ಕೊಂಡು ಹೋಗ್ತಕ್ಕಂಥದ್ದು ಇಲ್ಲಿನ ವಿಶೇಷವಾಗಿ. ನಾಳೆ ಬೆಳಗ್ಗೆ ಎಂದಿನಂತೆ ಹತ್ತು ಹತ್ತರಿಂದ ಹತ್ತು ನಲವತ್ತರೊಳಗೆ ಸಲ್ಲುವ ಶುಭ ಮುಹೂರ್ತದಲ್ಲಿ ದಸರಾಗೆ ಚಾಲನೆ ಕೊಡಲಾಗ್ತದೆ. ತಾಯಿ ಪೂಜೆ ಮಾಡುವ ಮುಖಾಂತರ, ದೀಪ ಬೆಳಗಿಸುವ ಮುಖಾಂತರ, ಪುಷ್ಪ ಪುಷ್ಪಾರ್ಚನೆ ಮಾಡುವ ಮುಖಾಂತರವಾಗಿ ದಸರಾಗೆ ಚಾಲನೆ ಇರ್ತಕ್ಕಂಥದ್ದು ಇಲ್ಲೇ ಬಂದಿರತಕ್ಕಂಥ ಪದ್ಧತಿ ಆಗಿರ್ತಕ್ಕಂಥದ್ದು. ಹಾಗೆ ಒಂಬತ್ತು ದಿನಗಳ ಕೂಡ ವಿಶೇಷವಾಗಿ ಪೂಜೆ ಉತ್ಸವಾದಿಗಳೆಲ್ಲ ನಡ್ಕೊಂಡು ಹೋಗ್ತದೆ. ಹತ್ತೇ ದಿವಸ ಬೆಳಗ್ಗೆ ಇಲ್ಲಿಂದ ನಾವು ಪೂಜೆ ಮಾಡಿ ಅಮ್ಮನವ್ರನ್ನ ತಮಗೆಲ್ಲ ಗೊತ್ತಿರ್ತಕ್ಕಂಥ ರೀತಿಯಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿಂದ ನಾವು ಅವಳನ್ನ ಕಳಿಸ್ಕೊಡ್ತೀವಿ. ಅದು ಅರಮನೆಗೆ ಹೋಗಿ ಸೇರ್ಕೊಂಡು ಅಲ್ಲಿ ಅಲ್ಲಿನ ಒಂದು ಪೂಜೆ ಸಂಪ್ರದಾಯ ಎಲ್ಲ ಮುಗಿಸ್ಕೊಂಡು ವಿಜಯ ಯಾತ್ರೆ ಹೊರತಕ್ಕಂಥದ್ದು ವಿಜಯದಶಮಿ ಯಾತ್ರೆ ಅಂತ ಹೇಳ್ತೀವಿ.
ಈಗ ಗುರುಗಳ ಬೆಳಿಗ್ಗೆ ನಾಳೆ ಆ, ಮೊದಲ ಪೂಜೆ ಎಷ್ಟು ಗಂಟೆಗಾಗುತ್ತೆ?
ಬೆಳಗ್ಗೆ ನಮಗೆ ಐದು ಐದು ಐದುವರೆಯಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಹಾಗೆ ಬ್ರಾಹ್ಮಿ ಅಲಂಕಾರ ಆಗಿರ್ತಕ್ಕಂಥದ್ದು ನಾಳೆ ವಿಶೇಷವಾಗಿರ್ತಕ್ಕಂಥದ್ದು. ಬ್ರಾಹ್ಮಿ ಅಂದ್ರೆ ಹಂಸದ ಮೇಲೆ ಕೂತಿರ್ತಕ್ಕಂಥದ್ದು ನಾಳೆ ಅಲಂಕಾರ. ಆಮೇಲೆ ಮಹೇಶ್ವರಿ, ಆಮೇಲೆ ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ, ದುರ್ಗಾ, ಕಾಳರಾತ್ರಿ, ಆಮೇಲೆ ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಲಂಕಾರ ಮಾಡ್ತಕ್ಕಂಥ ಇಲ್ಲಿನ ಒಂದು ಪದ್ಧತಿ ಆಗಿರ್ತಕ್ಕಂಥದ್ದು. ಇದು ನವರಾತ್ರಿ ಸಂದರ್ಭದಲ್ಲಿ ಮಾಡ್ತಕ್ಕಂಥದ್ದು. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ದೇವಸ್ಥಾನಕ್ಕೆ ಬರಕಾಗದೆ ಆದ್ರೂ ಚಾಮುಂಡೇಶ್ವರಿ ಫೋಟೋ ಅಥವಾ ಲಕ್ಷ್ಮಿ ಫೋಟೋ, ಕಾಳಿ ಫೋಟೋ ಇಟ್ಟು ಪೂಜೆ ಮಾಡಿ ತಮಗೆ ಅನುಕೂಲ ಆದಾಗ ಬಂದು ಯಾವ ದೇವಸ್ಥಾನ ಹತ್ರ ಇದೆ ಅಲ್ಲಿ ಹೋಗಿ ದರ್ಶನ ಮಾಡ್ತಕ್ಕಂಥದ್ದು ವಿಶೇಷ. ನಾವು ಯಾಕೆ ಉಪವಾಸ ಇದ್ದು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನವರಾತ್ರಿ ಅಂತಕ್ಕಂಥದ್ದು ಬಹಳ ವಿಶೇಷವಾದ ಒತ್ತು ಕೊಟ್ಟಿರ್ತಕ್ಕಂಥ ಒಂದು ಶರತ್ಕಾಲಾಯಾಮ್ ಪೂಜಾ ಅಂತ ಹೇಳ್ತಾನೆ. ಅಂದ್ರೆ ನವರಾತ್ರಿನಲ್ಲಿ ನಾಲ್ಕು ನವರಾತ್ರಿ ಇರ್ತಕ್ಕಂಥದ್ದು ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಚೈತ್ರ ಮಾಸದಲ್ಲಿ ಬರ್ತಕ್ಕಂಥದ್ದು ವಸಂತ ನವರಾತ್ರಿ, ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಗ್ರೀಷ್ಮ ನವರಾತ್ರಿ, ಹಾಗೆ ಈಗ ಬಂದಿರತಕ್ಕಂಥದ್ದು ಶರನ್ ನವರಾತ್ರಿ, ಮಾಘ ಮಾಸದಲ್ಲಿ ಬರ್ತಕ್ಕಂಥದ್ದು ಮಾಘ ನವರಾತ್ರಿ ಅಂತ ಹೇಳಿ ಶಾಸ್ತ್ರ ಹೇಳ್ತಕ್ಕಂಥದ್ದು. ಹೆಚ್ಚು ಒತ್ತುಕೊಂಡಿರ್ತಕ್ಕ ನವರಾತ್ರಿಯಿಂದ ಎರಡು ನವರಾತ್ರಿ ಆಚರಣೆಯಲ್ಲಿ ಇರ್ತಕ್ಕಂಥದ್ದು ನಮಗೆ. ಚೈತ್ರ ಮಾಸದಲ್ಲಿ ಬರ್ತಕ್ಕಂಥದ್ದು ವಸಂತ ನವರಾತ್ರಿ, ಶರತ್ ಕಾಲದಲ್ಲಿ ಬರ್ತಕ್ಕಂಥದ್ದು ಶರನ್ ನವರಾತ್ರಿ ಬಹಳ ವಿಶೇಷವಾಗಿ ಒತ್ತು ಕೊಟ್ಟಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಕ್ಕಂಥದ್ದು, ಆಮೇಲೆ ಮುತ್ತೈದರಿಗೆ ಕುಂಕುಮ ಕೊಡ್ತಕ್ಕಂಥದ್ದು, ವಿಳ್ಯದೆಲೆ ಎಲಡಿಕೆ ಕೊಡ್ತಕ್ಕಂಥದ್ದು, ಆಮೇಲೆ ಸಣ್ಣ ಮಕ್ಕಳಿರೋ ಮನೆಯಲ್ಲಿ ಸಾಮಾನ್ಯ ಗೊಂಬೆ ಕೂರಿಸಿ ಪೂಜೆ ಮಾಡ್ತಾರೆ ಆ ಸಣ್ಣ ಸಣ್ಣ ಮಕ್ಕಳಿರೋ ಮನೇಲಿ, ಅದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಸಾಯಂಕಾಲ ಅವ್ರಿಗೆ ಏನಾರ ಒಂದು ತಿಂಡಿ, ಒಂದು ಜ್ಯೂಸು, ಹಾಲು ಇದೆಲ್ಲ ಕೊಡ್ತಕ್ಕಂಥದ್ದು ಒಂದು ಪದ್ಧತಿ ಆಗಿರ್ತಕ್ಕಂಥದ್ದು. ಅದೇ ರೀತಿ ಸಂಪ್ರದಾಯ ಮಾಡ್ಕೊಂಡ್ ಬಂದಾಗ ನಾವು ನಾವು ವರ್ಷ ಇಡೀ ನಾವು ಮಾಡದೆ ಆದ್ರೂ ಈ ನವರಾತ್ರಿ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರ ಮಾಡಿದಾಗ ವರ್ಷ ಇಡೀ ಕಾಪಾಡ್ಕೋಬಹುದು ಅಂತ ಶಾಸ್ತ್ರ ಹೇಳಿರ್ತಕ್ಕಂಥದ್ದು. ಅದಕ್ಕೆ ಎತ್ತು ಹೊಚ್ಕೊಟ್ಟಿರ್ತಕ್ಕಂಥದ್ದು ಶರತ್ಕಾಲಾಯಾಮ್ ಪೂಜಾ ಅಂತ ಹೇಳ್ತಾನೆ. ಶರನ್ ನವರಾತ್ರಿ ಬಹಳ ವಿಶೇಷವಾದ ನವರಾತ್ರಿ ಇರ್ತಕ್ಕಂಥದ್ದು. ಅದರಿಂದ ಹೆಚ್ಚು ಒತ್ತಿರ್ತಕ್ಕಂಥ ನವರಾತ್ರಿ ಆಗಿರೋದ್ರಿಂದ ತಮ್ಮ ತಮ್ಮ ಅನುಕೂಲ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಬಂದಂತ ಮುತ್ತೈದರಿಗೆ ಆ ಸಮಯದಲ್ಲಿ ಯಾರು ಮುತ್ತೈದರು ಬರ್ತಾರ ಅವ್ರಿಗೊಂದು ಹಾಲು, ಹಣ್ಣು, ತಾಂಬೂಲ ಕೊಟ್ಟು ಕಳಿಸ್ತಕ್ಕಂಥದ್ದು ಪದ್ಧತಿ ಆಗಿರ್ತಕ್ಕಂಥದ್ದು.
ಉಪವಾಸ ವ್ರತ ಹೇಗೆ ಹೇಗೆ ಆಚರಣೆ ಹೇಗೆ ಮಾಡಬೇಕು?
ಉಪವಾಸ ಇರ್ಬೋದು, ಅವರವ್ರ ಇಚ್ಛೆಯಂತೆ ಮಾಡಬೇಕು. ಅಲ್ಲಿ ಆಚರಣೆ ಅಂತಂದ್ರೆ ಅವರು ಸಂಪ್ರದಾಯ. ಈಗ ನಮ್ಮ ತಂದೆ ನನ್ಗೆ ಹೇಳ್ಕೊಟ್ಟಿದ್ದಾರೆ, ನಿಮ್ ತಂದೆ ನಿಮ್ಗೆ ಹೇಳ್ಕೊಟ್ಟಿರ್ತಾರೆ, ಆ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋದಷ್ಟೇ. ಹೊಸದಾಗಿ ಏನು ಮಾಡಕ್ ಹೋಗ್ಬಾರ್ದು, ಹಳೇದನ್ನ ಬಿಡಬಾರ್ದು ಅಂತ ಶಾಸ್ತ್ರ ಹೇಳ್ತಾನೆ. ತಮ್ಮ ಒಂದು ಸಂಪ್ರದಾಯ ರೀತಿಯಲ್ಲಿ ಏನೇನು ಪೂಜೆ ಪುನಸ್ಕಾರಗಳು ಮಾಡಬೇಕು, ಹಿರಿಯರು ನಮ್ಗೆ ಏನ್ ಮಾರ್ಗದರ್ಶನ ಕೊಟ್ಟಿದ್ದಾರ ಆ ಮಾರ್ಗದರ್ಶನ ಒಳ್ಳೇದು ಅಂತ ಹೇಳಕ್ ಇಷ್ಟ.
ಇವತ್ತು ಆ ಮಾಲೆ ಅಮಾವಾಸ್ಯೆ
ಮಾಲೆ ಅಮಾವಾಸ್ಯೆ ಇರ್ತಕ್ಕಂಥದ್ದು ಇವತ್ತು ಪಿತೃಪಕ್ಷದಲ್ಲಿ ಕೊನೆಯ ಅಮಾವಾಸ್ಯೆ ಅಂತ ಹೇಳ್ತಾರೆ. ಪಿತೃದೇವತೆಗಳನ್ನ ಆಹ್ವಾನ ಮಾಡಿ ಪೂಜೆ ಮಾಡ್ಕೊಂಡು ಇವತ್ತು ಲಾಸ್ಟ್ ಆಗಿರ್ತಕ್ಕಂಥದ್ದು. ಇದಾಗ್ತಿದ್ದಂಗೆ ಇದು ನವರಾತ್ರಿ, ಶರನ್ ನವರಾತ್ರಿ ಆರಂಭ ಆಗತಕ್ಕಂಥದ್ದು ಬಹಳ ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ.
ಜನಗಳಿಗೆ ಏನು ಕೊನೆ
ಜನಗಳಿಗೆ ಅದೇ ಹೇಳನಲ್ಲ, ಜನಗಳು ತಾವು ಬರಕ್ಕಾಗದೇ ಇದ್ದವರು ಮನೇಲಿ Chamundeshwari photo, Lakshmi photo, Kali photo, Saraswati photo, ತಮ್ಮ ಕುಲದೇವರ ಫೋಟೋ ಇಟ್ಟು ಪೂಜೆ ಮಾಡಿ. ಎಲ್ಲಿ ಹತ್ರ ಯಾವ ಯಾವ ದೇವಸ್ಥಾನ ಇದೆ ಅಲ್ಲೋಗಿ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳಿ. ಸಾಧ್ಯವಾದ್ರೆ ಎಲ್ಲೆಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ ಅಲ್ಲಿ ಏನೇನೋ ಚಂಡಿ ಹೋಮ ನಡೀತೆ, ಪೂಜೆ ಪುನಸ್ಕಾರಗಳು ನಡೀತೆ, ಅಲ್ಲೋಗಿ ಭಾಗಿಯಾಗಿ ನಮ್ಮ ಕುಟುಂಬಕ್ಕೆ, ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಎಲ್ಲರಿಗೂ ಒಳ್ಳೇದಾಗಿ ಅಂತ ಬೇಡ್ಕೊಳ್ಳಿ. ಪ್ರತಿಯೊಬ್ಬನ ಬೇಡಿಕೆನೂ ದೇವ್ರಿಗೆ ತಲುಪಿದಾಗ ಸುಭಿಕ್ಷವಾಗಿರುತ್ತೆ ಅನ್ನೋದು ನಮ್ಮ ಆಸೆ ಆಗಿರ್ತಕ್ಕಂಥದ್ದು.
ಕೊನೆಯದಾಗಿ ಗುರುಗಳೇ, ಶಕ್ತಿ ದೇವತೆಗಳು ನವರಾತ್ರಿಯಲ್ಲಿ ಒಂದಷ್ಟು ವಿಶೇಷವಾದಂಥ ಶಕ್ತಿಗೋಸ್ಕರ ಪೂಜೆ ಮಾಡೋ ಪುನಸ್ಕಾರಗಳೆಲ್ಲ ನಡೆಯುತ್ತೆ.
ಹೌದು, ಅಂದ್ರೆ ಶಕ್ತಿ ದೇವತೆಗಳ ಪೂಜೆ ಮಾಡ್ಬೇಕು ಅಂತಂದ್ರೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ನಾವು ಅಭಿವೃದ್ಧಿ ಆಗ್ಬೇಕು, ಮತ್ತೆ ರಾಷ್ಟ್ರ ರಾಜ್ಯದ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಪೂಜೆ ಮಾಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಬಹಳ ವಿಶೇಷ ಆಗಿರ್ತಕ್ಕಂಥದ್ದು.
ಅದ್ರ
ಕೆಲವರು ಸಂಪ್ರದಾಯದಂಗೆ ಕೆಲವರು ಒಂದೊತ್ತು ಊಟ ಮಾಡ್ತಾರೆ, ಕೆಲವರು ಹಾಲು ಹಣ್ಣಲ್ಲೇ ಇರ್ತಾರೆ, ಕೆಲವರು ಬರೀ ಜ್ಯೂಸಲ್ಲೇ ಇರ್ತಾರೆ. ಅದು ಅವರವರ ಸಂಪ್ರದಾಯದಂತೆ ನಡ್ಕೊಂಡು ಹೋಗ್ತಾರೆ. ಇಲ್ಲಿನ ಒಂದು ಪ್ರಾಂತ್ಯದಲ್ಲಿ ಬಂದಿರತಕ್ಕಂಥ ಪೂಜೆ ಪುನಸ್ಕಾರಗಳು ನಡ್ಕೊಂಡು ಹೋಗ್ತಕ್ಕಂಥದ್ದು ಇಲ್ಲಿನ ವಿಶೇಷ ಅಂತ ಹೇಳಕ್ ಇಷ್ಟ.
thank you.
ಸಮಸ್ತ ಜನಗಳಿಗೂ ಒಳ್ಳೇದಾಗ್ಲಿ. ನವರಾತ್ರಿ ಶುಭಾಶಯ.
Thank you.